ನಮಸ್ಕಾರ, ಡಿಡಿಎಲ್ ವಾರ್ತೆಗೆ ಸ್ವಾಗತ. ನಾನು ಶೋಭಾ ಕೋಲ್ಕರ್. ಮೊದಲನೆಯದಾಗಿ ಇಂದಿನ ಪ್ರಮುಖ ಸುದ್ದಿಗಳ ಮೇಲೆ ಕಣ್ಣಾಯಿಸೋಣ. ಪುನಾರಂಭಗೊಂಡ ಸಂಡೇ ಮಾರ್ಕೆಟ್ ವ್ಯಾಪಾರ ವಹಿವಾಟು. ಗೂಡಂಗಡಿ ತೆರವುಗೊಳಿಸದಿರಲು ರಾಜು ಧೂಳಿ ಬೆಂಬಲಿಗರಿಂದ ಮನವಿ. ನಾಳೆ ಐಎಎಸ್ ಸರ್ದಾರ ಸಚಿನ್ ಹಿರೇಮಠರಿಗೆ ಸನ್ಮಾನ. ನೆಮ್ಮದಿ ಕೇಂದ್ರದ ಹತ್ತಿರ ನಿರ್ಮಾಣಗೊಳ್ಳುತ್ತಿರುವ ಗೂಡಂಗಡಿ ತೆರವಿಗೆ ಆಗ್ರಹ. ಈಗ ವಾರ್ತೆಗಳ ವಿವರ. ಪುನಾರಂಭಗೊಂಡ ಸಂಡೇ ಮಾರ್ಕೆಟ್ ವ್ಯಾಪಾರ ವಹಿವಾಟು. ಕಳೆದೆರಡು ದಿನಗಳಿಂದ ಸ್ಥಗಿತಗೊಂಡಿದ್ದ ದಾಂಡೇಲಿಯ ಸಂಡೇ ಮಾರ್ಕೆಟ್ನಲ್ಲಿನ ವ್ಯಾಪಾರ ವಹಿವಾಟು ಶುಕ್ರವಾರ ಎಂದಿನಂತೆ ಪುನಾರಂಭಗೊಂಡಿತು. ಮಾರುಕಟ್ಟೆಯಲ್ಲಿ ವ್ಯಾಪಾರಿಗಳಿಗಾಗಿ ಹತ್ತು ಬೈ ಹತ್ತು ಅಳತೆಯ ಮಾರ್ಕಿಂಗ್ ಕಾರ್ಯ ಮುಗಿಸಿರುವ ನಗರಾಡಳಿತ ಕೆಲವು ಷರತ್ತುಗಳನ್ನು ವಿಧಿಸಿದೆ. ವ್ಯಾಪಾರಿಗಳು ಖಾಯಂ ಅಂಗಡಿ ಮಾಡಿಕೊಳ್ಳುವಂತಿಲ್ಲ. ಪ್ರತಿ ವ್ಯಾಪಾರಿಯು ನಿಗದಿಪಡಿಸಿದ ಸ್ಥಳಕ್ಕಿಂತ ಹೆಚ್ಚಿನ ಸ್ಥಳದಲ್ಲಿ ವ್ಯಾಪಾರ ನಡೆಸುವಂತಿಲ್ಲ. ಮಾರ್ಕಿಂಗ್ ಮಾಡಿದ ಸ್ಥಳದಿಂದ ಹೊರಬಂದು ವ್ಯಾಪಾರ ನಡೆಸುವಂತಿಲ್ಲ ಎನ್ನುವ ಹಲವು ನಿಬಂಧನೆಗಳನ್ನು ಎಲ್ಲಾ ವ್ಯಾಪಾರಿಗಳಿಗೂ ಉಪಯೋಗವಾಗಲಿ ಎನ್ನುವ ನಿಟ್ಟಿನಲ್ಲಿ ವಿಧಿಸಿದೆ. ಈ ಎಲ್ಲ ಷರತ್ತುಗಳನ್ನು ವ್ಯಾಪಾರಿಗಳು ಚಾಚು ತಪ್ಪದೆ ಪಾಲಿಸಿದರೆ ಮುಂದಿನ ದಿನಗಳಲ್ಲಿ ಪುನಃ ಇಂಥ ಸಮಸ್ಯೆಗಳು ಉದ್ಭವವಾಗುವ ಸಾಧ್ಯತೆ ಕಡಿಮೆ ಎಂದೇ ಹೇಳಬಹುದು. ಗೂಡಂಗಡಿ ತೆರವುಗೊಳಿಸದಿರಲು ರಾಜು ಧೂಳಿ ಬೆಂಬಲಿಗರಿಂದ ಮನವಿ. ಬಡ ವ್ಯಾಪಾರಿಗಳು ಜೀವನಕ್ಕಾಗಿ ಇಟ್ಟುಕೊಂಡಿರುವ ಗೂಡಂಗಡಿಗಳನ್ನು ತೆರವುಗೊಳಿಸಬಾರದೆಂದು ರಾಜು ಧೂಳಿ ಬೆಂಬಲಿಗರು ಶುಕ್ರವಾರ ಕಂದಾಯ ಅಧಿಕಾರಿ ಪರಶುರಾಮ್ ಚಿಕ್ಕಲಗೇರಿ ಅವರಿಗೆ ಮನವಿ ಸಲ್ಲಿಸಿ ವಿನಂತಿಸಿದ್ದಾರೆ. ದಾಂಡೇಲಿ ನಗರದಲ್ಲಿ ನಿರುದ್ಯೋಗ ತಾಂಡವವಾಡುತ್ತಿರುವ ಸಮಯದಲ್ಲಿ ತೆರವು ಕಾರ್ಯಾಚರಣೆ ನಡೆದರೆ ಪರಿಸ್ಥಿತಿ ಹದಗೆಡುವ ಸಾಧ್ಯತೆ ಇದೆ. ಹಲವಾರು ವ್ಯಾಪಾರಿಗಳು ಬ್ಯಾಂಕ್ನಿಂದ ಸಾಲ ಮಾಡಿ ವ್ಯಾಪಾರ ನಡೆಸುತ್ತಿದ್ದಾರೆ. ಇವರ ಗೂಡಂಗಡಿಗಳನ್ನು ತೆರವುಗೊಳಿಸಿದರೆ ಬ್ಯಾಂಕ್ ಸಾಲ ಮರುಪಾವತಿ ಕಷ್ಟಕರವಾಗಿ ವ್ಯತಿರಿಕ್ತ ಸಮಸ್ಯೆಗಳು ಉದ್ಭವಿಸಲಿವೆ ಎಂದು ಮನವಿಯಲ್ಲಿ ತಿಳಿಸಲಾಗಿದೆ. ಮರಗಳನ್ನು ಕಡಿದು ಕಾನೂನು ಬಾಹಿರ ಚಟುವಟಿಕೆ ನಡೆಸುವವರ ಅತಿಕ್ರಮಣದ ಗೂಡಂಗಡಿಗಳಿಗೆ ತಮ್ಮ ಬೆಂಬಲವಿಲ್ಲ ಎಂದು ರಾಜು ಧೂಳಿ ಬೆಂಬಲಿಗರು ಮನವಿಯಲ್ಲಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಂಜುನಾಥ್ ಬಂಡಿವಡ್ಡರ್, ರುದ್ರಪ್ಪ ತೇಗೂರ್, ಭೀಮ್ಶಿ ಬಾದುಲಿ, ಕಲ್ಮೇಶ್ ತೇಗೂರ್, ಮಂಜುನಾಥ್ ರಾಮಸ್ವಾಮಿ ಇನ್ನಿತರರು ಉಪಸ್ಥಿತರಿದ್ದರು. ನಾಳೆ ಐಎಎಸ್ ಸರ್ದಾರ ಸಚಿನ್ ಹಿರೇಮಠರಿಗೆ ಸನ್ಮಾನ. ಎರಡು ಸಾವಿರದ ಇಪ್ಪತ್ತನೇ ಸಾಲಿನ ಯುಪಿಎಸ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಇನ್ನೂರ ಮೂವತ್ತೊಂದನೇ ರ್ಯಾಂಕ್ ಬಾಚಿಕೊಂಡು ಐಎಎಸ್ ಕಿರೀಟ ತೊಟ್ಟಿರುವ ದಾಂಡೇಲಿಯ ಸಚಿನ್ ಹಿರೇಮಠ್ ದಾಂಡೇಲಿ ನಗರಕ್ಕೆ ಪ್ರಥಮ ಬಾರಿಗೆ ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ನಾಳೆ ಸಂಜೆ ಆರು ಗಂಟೆಗೆ ಕಿತ್ತೂರು ಚೆನ್ನಮ್ಮ ವೃತ್ತದಲ್ಲಿ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಕೋಗಿಲ್ಬನ್ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ರಮೇಶ್ ನಾಯ್ಕ್ ತಿಳಿಸಿದ್ದಾರೆ.
ನೆಮ್ಮದಿ ಕೇಂದ್ರದ ಹತ್ತಿರ ನಿರ್ಮಾಣಗೊಳ್ಳುತ್ತಿರುವ ಗೂಡಂಗಡಿ ತೆರವಿಗೆ ಆಗ್ರಹ. ಕೆಲವು ಪ್ರಭಾವಿ ವ್ಯಕ್ತಿಗಳ ಕಾರಣದಿಂದ ಬಡವರ ಗೂಡಂಗಡಿಗಳನ್ನು ತೆರವುಗೊಳಿಸಲು ಮುಂದಾಗಿರುವ ಕ್ರಮ ಸರಿಯಲ್ಲ. ಆದರೆ ತಾವು ನಮಗೆ ಈಗಿರುವ ಗೂಡಂಗಡಿಗಳನ್ನು ತೆರವುಗೊಳಿಸುವುದಿಲ್ಲ ಎಂದು ಆಶ್ವಾಸನೆ ನೀಡುತ್ತಿರುವುದು ತುಸು ಸಮಾಧಾನ ತಂದಿದೆಯಾದರೂ ನೆಮ್ಮದಿ ಕೇಂದ್ರದ ಹತ್ತಿರ ನಿರ್ಮಾಣವಾಗುತ್ತಿರುವ ಹೊಸ ಗೂಡಂಗಡಿಗೆ ನಮ್ಮ ಆಕ್ಷೇಪಣೆ ಇದ್ದು, ಅವುಗಳನ್ನು ಕೂಡಲೇ ತೆರವುಗೊಳಿಸಬೇಕೆಂದು ದಲಿತ ಸಂಘರ್ಷ ಸಮಿತಿ ಕೆಂಪು ಸೇನೆ ಬಣ ಕಂದಾಯ ಅಧಿಕಾರಿ ಪರಶುರಾಮ್ ಚಿಕ್ಕಲ್ಗೇರಿ ಅವರಿಗೆ ಶುಕ್ರವಾರ ನೀಡಿದ ಮನವಿಯಲ್ಲಿ ಆಗ್ರಹಿಸಿದ್ದಾರೆ. ಅಧ್ಯಕ್ಷೆ ಮೀನಾಕ್ಷಿ ಇರ್ಲಾ, ರಾಜು, ರೇಣುಕಾ, ಮಂಜು, ಡೇವಿಡ್ ಉಪಸ್ಥಿತರಿದ್ದರು.
ಸತ್ಯಕ್ಕೆ ಹತ್ತಿರವಾದ ವರ್ಣರಂಜಿತ ಸುದ್ದಿಗಳು D D L news YouTube news ಚಾನೆಲ್ನಲ್ಲಿ. ನಿಮ್ಮ ಅಚ್ಚುಮೆಚ್ಚಿನ ಡಿಡಿಎಲ್ ನ್ಯೂಸ್ ಇನ್ನಷ್ಟು ವರ್ಣರಂಜಿತ ಸುದ್ದಿಗಳೊಂದಿಗೆ ವಿಭಿನ್ನವಾಗಿ ಮೂಡಿಬರಬೇಕಾ? ಹಾಗಾದರೆ ನಿಮ್ಮ D D L news YouTube channel like ಮಾಡಿ, ಶೇರ್ ಮಾಡಿ, ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಶಕ್ತಿ ನಿಮ್ಮದು, ಯುಕ್ತಿ ನಮ್ಮದು. ಧನ್ಯವಾದಗಳು.